ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಅಂದರೆ ಕಿಚ್ಚನ ಪಂಚಾಯಿತಿಯ ಎಪಿಸೋಡ್ನ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಪ್ರೋಮೋ ಅನ್ನೋದಕ್ಕಿಂತ ಲಾಸ್ಟ್ ಒಂದು ವೀಕಲ್ಲಿ ಏನೇನು ನಡೆದಿದೆ, ಸೊ ಅದರನ್ನೇ ಫುಟೇಜಸ್ನ ಕಟ್ ಮಾಡಿ ಕಟ್ ಮಾಡಿ ತೋರಿಸಿದ್ದಾರೆ. ಅಂದರೆ ಒಟ್ಟಿನಲ್ಲಿ ಈ ಒಂದು ವಾರದಲ್ಲಿ ಏನೆಲ್ಲ ಹೈಡ್ರಾಮಾ ನಡೆದಿದೆ, ಸೊ ಈ ಹೈಡ್ರಾಮಾ ಬಗ್ಗೆ ಕಿಚ್ಚನ ಪಂಚಾಯತಿ ಯಾವ ರೀತಿಯಲ್ಲಿರುತ್ತೆ ಅನ್ನೋ ಒಂದು ಪ್ಲ್ಯಾನ್ ಅನ್ನೋ ರೀತಿಯಲ್ಲಿ ಒಂದು ರಿಲೀಸ್ ಮಾಡಿದ್ದಾರೆ. ಸೊ ಏನೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ ನೀವು ಆಡಿಯನ್ಸ್ ಆಗಿ, ಏನೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ? ಮೊದಲನೇದಾಗಿ ನಾನು ಹೇಳೋದಾದರೆ ಕಿಚ್ಚನ ಕಡೆಯಿಂದ ಒಂದು ಟ್ರೀಟ್ಮೆಂಟ್ ಅಂತೂ ಕಾಯ್ತಾ ಇದ್ದೀರಾ ಜಗದೀಶ್ ಅವ್ರಿಗೆ. ಖಂಡಿತವಾಗ್ಲೂ ಜಗದೀಶ್ ಅವ್ರಿಗೆ ಸುಮಾರು ಪ್ರಶ್ನೆಗಳಿದೆ ಇದರಲ್ಲಿ. ಇವತ್ತಿನ ಒಂದು ಪಂಚಾಯತಿನಲ್ಲಿ ಅರ್ಧ ಎಪಿಸೋಡ್ಗಿಂತ ಅಲ್ಲ ಮುಕ್ಕಾಲು ಎಪಿಸೋಡ್ ಅವ್ರದ್ದೇ ಹೋಗುತ್ತೆ. ಯಾಕಂತಂದರೆ ಆ ಮನುಷ್ಯ ಅಷ್ಟು ಸೌಂಡ್ ಮಾಡಿದ್ದಾನೆ, ಕೆಲವೊಂದು ಬೇಕು ಅಂತ ಮಾಡಿದ್ದಾನೆ, ಕೆಲವೊಂದು ಆ ತನ್ಪಾಡಿದ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ ಅದು. ಸೊ ಕೆಲವೊಂದು ಅಂದರೆ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಾನೆ, ಬಟ್ ಆಲ್ಮೋಸ್ಟ್ ಎಲ್ಲನೂ ಪ್ಲ್ಯಾನ್ ಮಾಡೇ ಮಾಡಿದ್ದಂಥದ್ದು. ಬಟ್ ಅದು ಮಾಡಬಾರ್ದಂತೂ ಸುಮಾರು ಕೆಲವೊಂದು ಮಾಡಿದ್ದಾನೆ. ಎಕ್ಸಾಂಪಲ್ ಏನಂತಾರೆ, ನರಕ ನಿವಾಸಿಗಳಿಗೆ ಕೆಲವೊಂದು ಕೊಡಬಾರ್ದು ಅಂತಿದೆ. ಅದು ಹಣ್ಣಾದರೂ ಆಗಿರ್ಬೋದು, ಬಿಸಿನೀರಾದರೂ ಆಗಿರ್ಬೋದು, ಮೊಟ್ಟೆ ಆದರೂ ಆಗಿರ್ಬೋದು, ಬಾಳೆಹಣ್ಣು ಏನೇ ಕೊಡಬಾರ್ದು ಅಂತಿದೆ. ಬಟ್ ಇವನು ಎತ್ತಿ ಎತ್ತಿ ತೊಗೊಂಡು ಹೋಗಿ ಕೊಡ್ತಿದ್ದಾನೆ. ಸೊ ಅದು ಒಂದು ರೀತಿಯಲ್ಲಿ ಸ್ವರ್ಗ ನಿವಾಸಿಗಳಿಗೆ ಮೋಸ ಮಾಡ್ದಂಗೆ and Bigg Boss rule break ಮಾಡ್ದಂಗೆ, ಆಮೇಲೆ ಬಿಗ್ ಬಾಸ್ಗೆ ವಾರ್ನಿಂಗ್ ಕೊಟ್ಟಿರುವಂಥದ್ದು. ಸೊ ಇದೆಲ್ಲದ್ರ ಬಗ್ಗೆ ಖಂಡಿತವಾಗ್ಲೂ ಒಂದು ಕ್ಲಾಸ್ ಅಂತೂ ಇದ್ದೇ ಇದೆ. ಬಟ್ ನನ್ನ ಪ್ರಕಾರ ಅಂಥ ಒಂದು heavy class treatment, belt treatment ಅಂತ ಹೇಳ್ತೀವಿ, ಸೊ ಅದು ಆಗೋದಿಲ್ಲ ಅಂತ ಅನ್ಕೊತೀನಿ. ಸೊ ಮೇ ಬಿ ಬಿಗ್ ಬಾಸ್ಗೆ ಬೈದಿರೋವಂಥದ್ದು ಆ್ಯಂಡ್ ದುಡ್ಡಿಗೆ ಬಂದಿಲ್ಲ, ಬೇರೆಯವ್ರ ದುಡ್ಡಿಗೆ ಬಂದಿದ್ದಾರೆ. ಸೊ ಈ ಥರದ್ರ ಬಗ್ಗೆ ಕೆಲವೊಂದು ಕ್ಲಾಸ್ ಅಂತೂ ಇದ್ದೇ ಇರುತ್ತೆ. ಆಮೇಲೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ಬೈದಿರುವಂಥದ್ದು, ಸೊ ಈ ಥರದ್ರ ಬಗ್ಗೆ ಇರುತ್ತೆ. ಸೊ ಯಾಕಂತಂದರೆ ಅದೆಲ್ಲ ಸುದೀಪ್ ಸರ್ ಸಹಿಸಲ್ಲ. ಬಟ್ ಈ ಟಾಸ್ಕಲ್ಲಿ ಡಿಲೇ ಮಾಡಿದ್ದಂಥದ್ದು, ಸೊ ಪ್ರೊವೋಕ್ ಮಾಡಿದ್ದಂಥದ್ದು, ಸೊ ಇದ್ರ ಬಗ್ಗೆ ಅದು ಪ್ಲ್ಯಾನ್ ಮಾಡ್ಬೋದು, ಸ್ಟ್ರಾಟಜಿ ಮಾಡ್ಬೋದು. ಸೊ ಇದಕ್ಕೆ ಮೇ ಬಿ ಅವ್ರದ್ದೇನು ತೊಂದರೆ ಇರಲ್ಲ. ಸೊ ಕೆಲವೊಂದು ವಿಷಯಗಳಿಗೆ ಖಂಡಿತವಾಗ್ಲೂ ಸುದೀಪ್ ಸರ್ ಕ್ಲಾಸ್ ತೊಗೊತಾರೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಟಾಸ್ಕ್ಗಳಲ್ಲಿ ಇವರ ಒಂದು ಭಾಗವಹಿಸುವಿಕೆ ಆ್ಯಂಡ್ ಓನ್ಲಿ ಜಗದೀಶ್ ಅವ್ರದ್ದಂತಲ್ಲ, ಯಾರ್ಯಾವ ಏನೇನು ಟಾಸ್ಕ್ಗಳಾಗಿದ್ದಾವೆ, ಸೊ ಅದರಲ್ಲಿ ಫಿಸಿಕಲಿ ತುಂಬ ಕೆಲವೊಬ್ಬರಿಗೆಲ್ಲ ತೊಂದರೆ ಆಗಿದೆ. ಸೊ ಅದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ತಿಳಿ ಹೇಳ್ಬೋದು ಅಂತ ಅಂದ್ಕೊತೀನಿ. ಆ್ಯಂಡ್ ನರಕ ಮತ್ತು ಈ ಏನು ಸ್ವರ್ಗದ ಕಾನ್ಸೆಪ್ಟ್ ಇದೆ, ಸೊ ಇದನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಈ ಕಂಟೆಸ್ಟೆಂಟ್ಗಳು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ, ಜೊತೆಗೆ ಆ್ಯಂಡ್ ಬಿಗ್ ಬಾಸ್ದು ಮತ್ತು ಒಂದು ಏನು ಪ್ರೋಗ್ರಾಮ್ದು ಇಂಟೆನ್ಷನ್ ಇದೆ, ಸೊ ಅದನ್ನು ಕರೆಕ್ಟಾಗಿ ಫಾಲೋ ಆಗ್ತಿದೆಯಾ ಅಥವಾ ಆಗ್ತಿಲ್ವಾ ಅನ್ನೋದು ಕೂಡ ಒಂದು ತಿಳುವಳಿಕೆ ಹೇಳ್ಬೋದು. ಒಂದು ವೇಳೆ ಖಂಡಿತವಾಗ್ಲೂ ಅವ್ರ ಪ್ರಕಾರನೇ ಹೋಗ್ತಾ ಇದ್ದರೆ ಅದನ್ನೇನು ಅಪ್ರಿಷಿಯೇಟ್ ಮಾಡ್ತಾರೆ. ಇಲ್ಲ ಅಂತಂದರೆ ನೀವೇನು ಮಾಡ್ತಾ ಇದ್ದೀರಾ, ಅದನ್ನ ಹೆಂಗೆ ತೊಗೊಂಡು ಹೋಗಬೇಕು ಅನ್ನೋದು ಕೂಡ ಅಲ್ಲಿ ಮೇ ಬಿ ತಿಳಿ ಹೇಳ್ಬೋದು ಅನ್ಕೊತೀನಿ. ನನ್ನ ಪ್ರಕಾರ ಈ ನರಕ ಒಂದು ಸ್ವರ್ಗ ಅನ್ನೋ ಕಾನ್ಸೆಪ್ಟು ನಾನೇನೋ ಬೇರೆನಲ್ಲಿ ಇಮ್ಯಾಜಿನೇಷನಲ್ಲೇ ಇದ್ವಿ. ಸ್ವರ್ಗ ಅಂತಂದರೆ ಏನೋ ಒಂದು ಫಾಗ್ ಥರ ಬರುತ್ತೆ, ಒಂದು ರೀತಿಯ ರಾಜ ಮಹಾರಾಜ ಆ ಥರದ್ದೊಂದು ಏಂಜಲ್ಸು, ಸೊ ಈ ಒಂದು ಇದರಲ್ಲೆಲ್ಲ ನಾವು ಇದ್ದಿದ್ದು. ಬಟ್ ಇಲ್ಲಿ ನೋಡಿದ್ರೆ ನಾರ್ಮಲಿ ಒಂದು ಮನೆಯಲ್ಲಿ ಒಂದು ಜೈಲ್ ಥರ ಮಾಡಿದ್ದಾರೆ, ಇನ್ನೊಂದು ನಾರ್ಮಲ್ ಇದ್ರ ಥರ ಇದೆ. ಸೊ ಮೇ ಬಿ ಅಂಥ ಒಂದು ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ ನನಗೆ. ಬಟ್ ನೋಡುವ ಏನಾಗುತ್ತೆ ಅಂತ ಕಿಚ್ಚನ ಪಂಚಾಯತಿನಲ್ಲಿ. ಆ್ಯಂಡ್ ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ ಕಿಚ್ಚನ ಪಂಚಾಯತಿನಿಂದ? ಸೊ ಯಾರಿಗಾದ್ರೂ ಕ್ಲಾಸ್ ತೊಗೊಳ್ಬೇಕು ಅಂತ ಮೇ ಬಿ ಇರುತ್ತೆ, ಜಗದೀಶ್ ಅವ್ರಿಗೇ ಕ್ಲಾಸ್ ತೊಗೋಬೇಕು ಅಂತ ಇರುತ್ತೆ. ಬಟ್ ಅದನ್ನು ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ, ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ನಿನ್ನೆ ಒಂದು ಎಪಿಸೋಡಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆಯೇ ಹಂಸ ಅವರು ಕ್ಯಾಪ್ಟನ್ ಆಗಿದ್ದಾರೆ ಮನೆಗೆ. ಜೊತೆಗೆ ಈ ವಾರದ ಒಂದು ಬೆಸ್ಟ್ ಪರ್ಫಾರ್ಮರ್ ಅಂತ ಬಂದರೆ, ಕಿಚ್ಚನ ಚಪ್ಪಾಳೆ ಅಂತ ಬಂದರೆ, ಸೊ ಅಲ್ಲಿ ನನ್ನ ಪ್ರಕಾರ ಉಗ್ರಂ ಮಂಜು ಅವರಿಗೆ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ವಾಯ್ಸ್ ಇದೆ, ಜೊತೆಗೆ ಟಾಸ್ಕ್ಗಳು ಚೆನ್ನಾಗಿ ಮಾಡಿದ್ದಾರೆ. ಸೊ ಮೇ ಬಿ ಅವರಿಗೆ ಸಿಗ್ಬೋದು. ಜೊತೆಗೆ ಈ ವಾರದ ಒಂದು ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದರೆ ನನ್ನ ಪ್ರಕಾರ ಹಂಸ ಆರ್ ಯಮುನಾ ಶ್ರೀನಿಧಿ ಅವ್ರು ಹೋಗ್ಬೋದು ಅಂತ ಅಂದ್ಕೊತೀನಿ. ಬಟ್ ಹೋಗಬೇಕು, ಅವರಿಬ್ಬರಲ್ಲಿ ಒಬ್ಬರು ಹೋಗಲೇಬೇಕು. ಮೇ ಬಿ ನನ್ನ ಪ್ರಕಾರ ಇವರಿಬ್ಬರಲ್ಲಿ ಯಮುನಾ ಹೋಗ್ಬೋದು ಅಂತ ಅನ್ಕೊತೀನಿ. ಯಾಕಂತಂದರೆ ಅಟ್ಲೀಸ್ಟ್ ಹಂಸ ಅವ್ರಿಗೆ ನಾನು ಅಲ್ಲಿ ಇಲ್ಲಿ ಕೆಲವೊಂದು ಧಾರಾವಾಹಿಗಳಲ್ಲಿ ನೋಡಿದ್ದೀನಿ, ಅಟ್ಲೀಸ್ಟ್ ಅವ್ರಿಗೆ ಒಂದು ಸ್ವಲ್ಪ ಫ್ಯಾನ್ಸ್ ಇರ್ಬೋದೇನೋ, ಓಟು ಬರ್ಬೋದೇನೋ. ಬಟ್ ಯಮುನಾ ಅವರು ವಾಯ್ಸ್ ರೈಸ್ ಮಾಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಬಟ್ ಮೇ ಬಿ ಯಾಕೋ ಒಂದು 2-3 ಡೇಸಿಂದ ಡಲ್ ಆಗಿದ್ದಾರೆ. ಸೊ ನೋಡುವ ಏನಾಗುತ್ತೆ ಅಂತ. ನನ್ನ ಪ್ರಕಾರ ಯಮುನಾ ಹೋಗ್ತಾರೆ ಅಂತ ಅನ್ಕೊತೀನಿ. ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಗಲೇಬೇಕು. ಓಕೆ, ಬೇರೆ ಚಾಯ್ಸೇ ಇಲ್ಲ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದಲ್ಲಿ ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.